ಹಾಯ್, ನಿಮಗೆ PCOS ಅಥವಾ PCOD ಅಂದರೆ ಗರ್ಭಕೋಶದ ಮೇಲೆ ಗುಳ್ಳೆ ಬಂದಿದೆ ಅಂತ ಏನು ಹೇಳ್ತಾರಲ್ಲ, ಅದರ ಪ್ರಕಾರ ನಿಮಗೆ ತಿಂಗಳಿಗೆ ಸರಿಯಾಗಿ ಮುಟ್ಟಾಗ್ತಾ ಇಲ್ಲ, ಮಾತ್ರೆ ತಗೊಂಡ್ರೆ ಮಾತ್ರ ಮುಟ್ಟಾಗತ್ತೆ, ಇಲ್ಲ ಅಂತಂದರೆ ಆಗಲ್ಲ, ಅಥವಾ ನಿಮಗೆ ಗರ್ಭಿಣಿ ಆಗೋದಕ್ಕೆ ಬಹಳ ತೊಂದರೆ ಆಗ್ತಾ ಇದೆ, ಅಥವಾ ನಿಮ್ಮ ತೂಕ ತುಂಬ ಹೆಚ್ಚಾಗ್ತಾ ಇದೆ, ಏನೇ ಮಾಡಿದರೂ ಕಡಿಮೆ ಆಗ್ತಾ ಇಲ್ಲ, ಈ ಥರ ಎಲ್ಲ ಸಮಸ್ಯೆಗಳಿದ್ದರೆ ಯೋಚನೆ ಮಾಡಬೇಡಿ. ಇದಕ್ಕೆ ಆಯುರ್ವೇದದಲ್ಲಿ ನೈಸರ್ಗಿಕವಾದಂತಹ ಪರಿಹಾರ ಇದೆ. ಈ ಪರಿಹಾರದ ಬಗ್ಗೆನೇ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಹಾಯ್, ನಾನು ಡಾಕ್ಟರ್ ಸವಿತಾ ಸೂರಿ, ಆಯುರ್ವೇದ ವೈದ್ಯೆ ಮತ್ತು ಇನ್ಫರ್ಟಿಲಿಟಿ ತಜ್ಞೆ. ನಾನು ಇವತ್ತು ಒಂದು ಉಚಿತವಾದಂತಹ ವೆಬಿನಾರನ್ನು, ಆನ್ಲೈನ್ ಕ್ಲಾಸನ್ನು ನಾನು ಮಾಡ್ತಾ ಇದ್ದೇನೆ. ಇವತ್ತು ಗುರುವಾರ 7 ಗಂಟೆ ಸಾಯಂಕಾಲಕ್ಕೆ ಈ ಉಚಿತ ಕ್ಲಾಸ್ ಇದೆ. ಅದಕ್ಕೆ ನೀವು ಇವತ್ತೇ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ರಿಜಿಸ್ಟ್ರೇಷನ್ ಲಿಂಕು ನನ್ನ ಪ್ರೊಫೈಲಲ್ಲಿದೆ. ನಾವು ಇವತ್ತು 7 ಗಂಟೆಗೆ ಆ ಕ್ಲಾಸಲ್ಲಿ ಭೇಟಿಯಾಗೋಣ.